ಚೂಚು ಮತ್ತು ಗೆಳೆಯರ ಕತೆಗಳು.
ಚಾಚಾಗೆ ಡೈನೋಸಾರ್ಸ್ ಅಂದ್ರೆ ಇಷ್ಟ. ಅವನ ಬಳಿ ಎಷ್ಟೊಂದು ಡೈನೋಸಾರ್ ಬೊಂಬೆಗಳಿದ್ವು. ನನ್ನ ಬಳಿ ನಿಜವಾದ ಡೈನೋಸಾರ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಚಾಚಾ ಅನ್ಕೊಳ್ತಾ ಇದ್ದ.
ನನ್ನ ಹತ್ರನೂ ಒಂದ್ ಡೈನೋಸಾರ್ ಇರ್ಬೇಕಿತ್ತು. ಆಗ ತುಂಬಾ ಮಜಾ ಮಾಡ್ಬೋದಿತ್ತು. ನಾವಿಬ್ರು ಒಳ್ಳೆ ಫ್ರೆಂಡ್ಸ್ ಆಗ್ತಿದ್ವಿ. ನಾವ್ ದಿನ ಪೂರ್ತಿ ನಗ್ತಾ ನಗ್ತಾ ಆಟ ಆಡ್ಬೋದಿತ್ತು.
ಒಂದಿನ ಚಾಚಾ ಡೈನೋಸಾರ್ನ ನೆನ್ಪಿಸ್ಕೊಳ್ತಾ ನಿದ್ದೆಗ್ ಜಾರ್ದ.
ಆ!
ಬೆಳಗ್ಗೆ ಚಾಚಾ ನಿದ್ದೆಯಿಂದ ಎದ್ದಾಗ ಯಾರೋ ಬಾಗ್ಲು ಬಡ್ದಿದ್ ಸದ್ ಕೇಳಿಸ್ತು.
ಹಾ?
ಒಂದು ಪುಟ್ಟ ಡೈನೋ ಕೋಣೆಯೊಳಗ್ ಬಂತು.
Hi hi. <laughs>
Dinosaur ನೋಡಿ ಚಾಚಾಗೆ ಎಷ್ಟು ಖುಷಿಯಾಯ್ತು ಅಂದ್ರೆ ಅವನು ಅದನ್ನ ಪ್ರೀತಿಯಿಂದ ತಪ್ಕೊಂಡ.
ನಾನ್ ನಿನ್ನ ಡೈನೋ ಅಂತ ಕರಿತೀನಿ.
ಚಾಚಾ ಡೈನೋನ ಸುತ್ತಾಡೋಕೆ ಕರ್ಕೊಂಡ್ ಹೋದ.
ಹಾಯ್ ಫ್ರೆಂಡ್ಸ್, ಇದು ಡೈನೋ. ಇದೊಂದು ಡೈನೋಸಾರ್.
Hi hi. <laughs>
ಮೊದಲಿಗೆ ಜನ ಡೈನೋಸಾರ್ನ ನೋಡಿ ಹೆದರ್ಕೊಂಡ್ರು.
ಹಾ ಹಾ
ಆದ್ರೆ ಅದು ಏನೂ ಮಾಡೋದಿಲ್ಲ ಅಂತ ಅವರಿಗೆ ಬೇಗನೆ ಗೊತ್ತಾಯ್ತು.
Hi hi. <laughs>
ಹಾ ಹೆಲೋ.
ಆ ದಿನ ಚಾಚಾ ಡೈನೋಸೋರ್ಗೆ ಸರ್ಪ್ರೈಸ್ ನೀಡ್ದ. ಅವನ್ ಗೆಳೆಯರ್ನೆಲ್ಲ ಡೈನೋನ ಭೇಟಿ ಮಾಡಿಸ್ದ.
ಡೈನೋ, ಇವರೆಲ್ಲ ನನ್ ಫ್ರೆಂಡ್ಸ್. ಇವ್ರ ಹೆಸರು ಚೀಕಾ ಮತ್ತೆ Cheeku.
Hi Dino.
Hi hi. <laughs>
Dino ಕೂಡ ಚಾಚಾಗೆ ಸರ್ಪ್ರೈಸ್ ಪ್ಲಾನ್ ಮಾಡಿತ್ತು. ಅದು ವಾಸ ಮಾಡೋ ಪಾರ್ಕ್ಗೆ ಅವನನ್ನ ಕರ್ಕೊಂಡ್ ಹೋಯ್ತು. ಅದರ ಗೆಳೆಯರ್ನೆಲ್ಲ ಚಾಚಾಗೆ ಪರಿಚಯ ಮಾಡಿಸ್ತು.
ಇದು ಟೈರಾನೋಸಾರಸ್, ಸ್ಟೆಗಸಾರಸ್, ಸ್ಪೈನೋಸಾರಸ್, ಟ್ರೈಸೆರಟಾಪ್ಸ್. ಇದು ಬ್ರಾಂಟೋಸಾರಸ್.
Hi Tyrannosaurus. Hi Stegosaurus. Hi Spinosaurus. Hi Triceratops. Hi Brontosaurus.
Hi hi.
ಎಲ್ಲಾ ಡೈನೋಸಾರ್ಗಳು ಚಾಚನ್ ಜೊತೆ ಆಟ ಆಡಿದ್ವು. ಅವುಗಳ ಜೊತೆ ಆಟ ಆಡಿ ಚಾಚಾಗೆ ತುಂಬಾನೇ ಖುಷಿಯಾಯ್ತು. ಚಾಚಾ ಎಲ್ಲಾ ಡೈನೋಸಾರ್ಗಳ ಜೊತೆಗೆ ಫೋಟೋಗಳನ್ನ ತೆಗೆಸ್ಕೊಂಡ.
Say cheese.
Cheese.
ಆ ದಿನ ಸಂಜೆ ಚಾಚಾ ಡೈನೋ ಮತ್ತೆ ಎಲ್ಲಾ ಡೈನೋಸಾರ್ಗಳಿಗೆ ಬಾಯ್ ಹೇಳ್ದ.
Bye Dino. Bye Tyrannosaurus. Bye Stegosaurus. Bye Spinosaurus. Bye Triceratops. Bye Brontosaurus. ಮತ್ತೆ ಸಿಗೋಣ.
Bye bye.
ಚಾಚಾ ತುಂಬಾ ಖುಷಿಯಿಂದ ಮನೆಗ್ ಹೋದ. ಆ ದಿನ ಅವನು ಆಡಿದ ಆಟವನ್ನ ಯಾವತ್ತಿಗೂ ಮರೀಲಿಲ್ಲ. ಅವನು ಆ ದಿನಕ್ಕೆ ಅಮೇಸಿಂಗ್ ಡೈನೋಸಾರ್ ಡೇ ಅಂತ ಹೆಸರಿಟ್ಟ.
ನಾನಿವತ್ತು ತುಂಬಾ ಮಜಾ ಮಾಡ್ದೆ. ಈ ಅಮೇಸಿಂಗ್ ಡೈನೋಸಾರ್ ಡೇ ತುಂಬಾ ಚೆನ್ನಾಗಿತ್ತು.
ಚಾಚಾಗೆ ಸ್ವೀಟ್ಸ್ ಅಂದ್ರೆ ತುಂಬಾ ಇಷ್ಟ. ಅದರಲ್ಲೂ ಕುಕೀಸ್ ಮತ್ತೆ ಕ್ಯಾಂಡಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ.
ಹ್ಮ್, ನಂಗ್ ಕುಕೀಸ್ ಮತ್ ಕ್ಯಾಂಡೀಸ್ ಅಂದ್ರೆ ತುಂಬಾ ಇಷ್ಟ. ನಾನ್ ಬೇಕಾದ್ರೆ ದಿನ ಇದನ್ನೇ ತಿನ್ಬಿಡ್ತೀನಿ.
ಚೂಚು ಹಾಗೆ ಬೇರೆ ಮಕ್ಳು ಒಂದ್ಸಲಕ್ಕೆ ಒಂದ್ ಅಥವಾ ಎರಡ್ ಕ್ಯಾಂಡಿ ಮಾತ್ರ ತಿಂತಿದ್ರು. ಆದ್ರೆ ಚಾಚಾ ಕೈ ತುಂಬಾ ಸ್ವೀಟ್ಸ್ ಇಟ್ಕೊಂಡು ತಿಂತಾ ಇದ್ದ.
ಹ್ಮ್, ಚಾಕ್ಲೇಟ್ಸ್! ನಂಗ್ ಇನ್ನೂ ಜಾಸ್ತಿ ಚಾಕ್ಲೇಟ್ ಬೇಕು.
ಚಾಚಾಗೆ ಅಮ್ಮ ತುಂಬಾ ಸ್ವೀಟ್ಸ್ ತಿನ್ಬಾರ್ದು ಅಂತ ಯಾವಾಗ್ಲೂ ಹೇಳ್ತಾನೇ ಇದ್ರು. ಆದ್ರೆ ಚಾಚಾ ಅಮ್ಮನ್ ಮಾತ್ ಕೇಳ್ತಾನೇ ಇರ್ಲಿಲ್ಲ.
ಚಾಚಾ, ಒಂದೇ ಸಲ ಇಷ್ಟೊಂದ್ ಸ್ವೀಟ್ಸ್ ತಿಂದ್ರೆ ನಿನ್ನ ಆರೋಗ್ಯ ಹಾಳಾಗತ್ತೆ ಕಂದ. ಅಷ್ಟೊಂದ್ ಸ್ವೀಟ್ಸ್ ತಿನ್ಬೇಡ ಪ್ಲೀಸ್.
ಇನ್ನೊಂದೇ ಒಂದ್ ತಿಂತೀನಮ್ಮ, ಇನ್ನೊಂದೇ ಒಂದು.
ಒಂದಿನ ಅಮ್ಮ ಹೊರಗ್ ಹೋಗಿದ್ದಾಗ ಚಾಚಾಗೆ ಅವನ ಫೇವ್ರೆಟ್ ಕುಕೀಸ್ ಇರೋ ಒಂದು ಜಾಡಿ ಕಾಣಿಸ್ತು. ಅದು ಅಡುಗೆ ಮನೆಯಲ್ಲಿ ತುಂಬಾ ಮೇಲಿರೋ ಶೆಲ್ಫ್ನಲ್ಲಿತ್ತು.
ಆ ಆ ಜಾಡಿ ಒಳಗೆ ನನ್ ಫೇವ್ರೆಟ್ ಕುಕೀಸ್ ಇದೆ. ಅದ್ರಲ್ಲಿ ಒಂದು ಎರಡು ತಿಂದ್ರೆ ಅಮ್ಮ ಬೇಜಾರ್ ಮಾಡ್ಕೊಳಲ್ಲ.
ಚಾಚಾ ಒಂದು ಸ್ಟೂಲ್ ಮೇಲೆ ಹತ್ತಿ ಶೆಲ್ಫ್ ಹತ್ರ ಹೋದ.
ಹ್ಮ್, ನನ್ ಫೇವ್ರೆಟ್ ಕುಕೀಸ್.
ಚಾಚಾ ಆ ಜಾಡಿ ಮುಚ್ಚಳ ತೆಗೆದು ಒಂದು ಕುಕ್ಕಿನ ಬಾಯಲ್ಲಿ ಹಾಕೊಂಡ.
ಹ್ಮ್, ಈ ಕುಕ್ಕಿ ತುಂಬಾ ಸಿಹಿಯಾಗಿ ರುಚಿಯಾಗಿದೆ. ನಾನ್ ಇನ್ನೂ ಒಂದ್ ತಿಂತೀನಿ.
ಚಾಚಾ ಇನ್ನೊಂದು ಕುಕ್ಕಿ ತಿಂದ, ಅದಾದ್ಮೇಲೆ ಇನ್ನೊಂದು.
ಹ್ಮ್, ಯಮ್ ಯಮ್ ಯಮ್. ಹ್ಮ್.
ಹೀಗೆ ಚಾಚಾ ಒಂದಾದ್ಮೇಲೊಂದು ಕುಕ್ಕಿ ತಿಂತಾನೇ ಇದ್ದ. ಸ್ವಲ್ಪ ಹೊತ್ನಲ್ಲೇ ಜಾಡಿಲಿದ್ದ ಎಲ್ಲ ಕುಕೀಸ್ ಖಾಲಿ ಆಗಿದ್ವು.
ನಾನು ಎಲ್ಲ ಕುಕ್ಕಿ ತಿಂದ್ಬಿಟ್ಟೆ. ಈ ಜಾಡಿನ ಶೆಲ್ಫಲ್ಲಿ ಇಟ್ಬಿಟ್ಟು ಕೆಳಗಡೆ ಇಳಿತೀನಿ.
ಚಾಚಾ ಅಮ್ಮ ಮನೆಗ್ ವಾಪಸ್ ಬಂದ್ಮೇಲೆ ಕುಕಿ ಜಾಡಿ ಖಾಲಿ ಆಗಿರೋದನ್ನ ಅವರು ನೋಡ್ಲಿಲ್ಲ. ಸ್ವಲ್ಪ ಹೊತ್ತಲ್ಲೇ ಚಾಚಾಗೆ ಹೊಟ್ಟೆ ನೋವು ಶುರುವಾಯ್ತು. ಅವನಿಗೆ ಹುಷಾರ್ ತಪ್ಪೋಕೆ ಶುರುವಾಯ್ತು.
ಓ, ನನ್ ಹೊಟ್ಟೆ ನೋವ್ತಾ ಇದೆ. ನಂಗೆ ವಾಂತಿ ಬರೋ ತರ ಆಗ್ತಾ ಇದೆ.
ಅಯ್ಯಯ್ಯೋ, ಏನಾಯ್ತು ಚಾಚಾ ಪುಟ್ಟ? ಮೊದ್ಲು ಡಾಕ್ಟರ್ ಹತ್ರ ಹೋಗೋಣ ನಡಿ ಕಂದ. ನಿಂಗೆ ಯಾಕೆ ಹೊಟ್ಟೆ ನೋವ್ತಿದೆ ಅಂತ ಡಾಕ್ಟರ್ ಹತ್ರ ಹೋದ್ರೆ ಹೇಳ್ತಾರೆ.
ಹಾ
ಅವನಿಗೆ ಯಾಕೆ ಹೊಟ್ಟೆ ನೋಯ್ತಿದೆ ಅಂತ ಚಾಚಾಗೆ ಗೊತ್ತಿತ್ತು. ಚಾಚಾ ಅಮ್ಮಂಗೆ ನಿಜ ಹೇಳ್ಬಿಡೋಣ ಅಂದ್ಕೊಂಡ.
ಅಮ್ಮ, ನಾನ್ ನಿನ್ಗೊಂದ್ ವಿಷಯ ಹೇಳ್ಬೇಕು. ನಾನು ಜಾಡಿಯಲ್ಲಿದ್ದ ಕುಕ್ಕೀಸ್ ಪೂರ್ತಿ ತಿಂದ್ಬಿಟ್ಟೆ.
ಅದಕ್ ನಂಗೆ ಹೊಟ್ಟೆ ನೋವ್ತಾ ಇದೆ ಅನ್ಸತ್ತೆ.
ಓ ಚಾಚಾ, ನೀನು ಎಲ್ಲ ಕುಕ್ಕೀಸ್ನು ಒಂದೇ ಸಾರಿ ತಿನ್ನೋಕ್ ಹೋಗ್ಬಾರ್ದಿತ್ತು. ನಾನು ನಿಂಗೆ ತುಂಬಾ ಸಲ ಹೇಳಿದ್ದೀನಲ್ವಾ, ಏನನ್ನೇ ಆದ್ರೂ ಅತಿಯಾಗಿ ತಿನ್ನೋದು ಒಳ್ಳೇದಲ್ಲ ಅಂತ. ನೀನೊಬ್ನೇ ಇದ್ದಾಗ ಸ್ಟೂಲ್ ಮೇಲೆ ಹತ್ತಿ ಡಬ್ಬಿಗಳನ್ನ ಇಳ್ಸೋದು ಒಳ್ಳೇದಲ್ಲ ಅಂತ ಹೇಳಿದ್ನಲ್ವಾ? ಕೆಳಗಡೆ ಬಿದ್ರೆ ನಿನಗ್ ಗಾಯ ಆಗತ್ತಲ್ವಾ?
I am sorry ಅಮ್ಮ.
ಚಾಚಾಗೆ ಅಮ್ಮ ಒಂದು ಹೊಟ್ಟೆ ನೋವಿನ ಟಾನಿಕ್ ಕೊಟ್ರು. ಆ ಟಾನಿಕ್ ಸ್ವಲ್ಪ ಕಹಿ ಇತ್ತು, ಆದ್ರೆ ಅದರಿಂದ ಅವನ ಆರೋಗ್ಯ ಸರಿ ಹೋಯ್ತು. ಇನ್ಮೇಲೆ ಜಾಸ್ತಿ ಸ್ವೀಟ್ಸ್ ತಿನ್ನಲ್ಲ ಮತ್ತೆ ನಿನ್ನ ಪರ್ಮಿಷನ್ ಇಲ್ದೆ ಏನೂ ಮುಟ್ಟಲ್ಲ ಅಂತ ಚಾಚಾ ಅಮ್ಮಂಗೆ ಪ್ರಾಮಿಸ್ ಮಾಡ್ದ.
ನಾನು ಇನ್ಮೇಲೆ ಯಾವತ್ತೂ ಜಾಸ್ತಿ ಸ್ವೀಟ್ಸ್ ತಿನ್ನಲ್ಲ, ಮತ್ತೆ ನಮ್ಮ ಅಮ್ಮನ್ ಪರ್ಮಿಷನ್ ಇಲ್ದೆ ಯಾವ್ದನ್ನೂ ಮುಟ್ಟಕ್ ಹೋಗಲ್ಲ. ಇನ್ಮೇಲೆ ನೀವು ಹಾಗೆ ಮಾಡಿ.